ಜೈಲಿನಲ್ಲಿ ಮುಂದುವರಿದ ದಾಸನ ದಾದಾಗಿರಿ, ಟಿವಿ ಬದಲು ಸಿಸಿಟಿವಿ ಬಂತು ದರ್ಶನ್ ಸೆಲ್ಗೆ. ದರ್ಶನ್ ಜೈಲು ಸೇರಿದ್ರೂ ಬದಲಾಗಿಲ್ವಾ? ಮತ್ತದೇ ದೌಲತ್ತು ದುರಹಂಕಾರದಿಂದ ಜೈಲಿನಲ್ಲೂ ಕೂಡ ಮೆರಿತಾ ಇದ್ದಾರಾ? ಹೀಗೆಲ್ಲ ಪ್ರಶ್ನೆ ಕಾಡ್ತಾ ಇದೆ. ಸಹ ಕೈದಿಗಳಿಗೆ ದಾಸನಿಂದ ಕಿರುಕುಳ ಆಗ್ತಾ ಇದೆಯಾ? ಈ ರೀತಿ ಖುದ್ದು ಡಿ ಗ್ಯಾಂಗ್ ಸದಸ್ಯರು ದಾಸನ ದಾದಾಗಿರಿಗೆ ತತ್ತರಿಸಿ ಹೋಗಿದ್ದಾರಂತೆ. ಹೀಗಂತ ಸುದ್ದಿ ಆಗ್ತಾ ಇದೆ. ನಮ್ಮನ್ನ ಬೇರೆ ಬೇರೆ ಜೈಲ್ಗೆ ಶಿಫ್ಟ್ ಮಾಡಿ, ಇಲ್ಲದೆ ಹೋದ್ರೆ ದರ್ಶನ್ ಕೊಂದೇ ಬಿಡ್ತಾನೆ ಅಂತ ಅವರೆಲ್ಲ ಬೇಡಿಕೊಳ್ತಾ ಇದ್ದಾರಂತೆ. ಪರಪ್ಪನ ಅಗ್ರಹಾರದಿಂದ ಬಂದಿರುವಂತಹ ದಾಸನ ಶಾಕಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ದರ್ಶನ್ ಜೈಲು ಸೇರಿದ್ರು ಕೂಡ ಬದಲಾಗಿಲ್ಲ. ಮತ್ತದೇ ದರ್ಪ ದೌಲತ್ತು ಎಡವಟ್ಟು ಜೈಲಿನಲ್ಲೂ ಕೂಡ ಮುಂದುವರೆದಿದೆ. ಇದೀಗ ದರ್ಶನ್ ಅಂಡ್ ಗ್ಯಾಂಗ್ ಇರುವಂತಹ ಪರಪ್ಪನ ಅಗ್ರಹಾರದಿಂದ ಒಂದು ಬಿಸಿ ಸುದ್ದಿ ಬಂದಿದೆ. ಕಾಟೇರ ತನ್ನೊಡನೆ ಭಾರತ್ನಲ್ಲಿರುವಂತಹ ಇನ್ನಿಲ್ಲದ ಕಾಟ ಕೊಡ್ತಾ ಇದ್ದಾನಂತೆ. ದರ್ಶನ್ ಸಹ ಕೈದಿಗಳಿಗೆ ಮಾನಸಿಕ ದೈಹಿಕ ಕಿರುಕುಳವನ್ನ ನೀಡ್ತಾ ಇದ್ದಾನೆ ಅಂತ ಜೈಲಿನ ಅಧಿಕಾರಿಗಳಿಗೆ ದೂರು ಬಂದಿದೆ. ಹಾಗೆ ದೂರು ಕೊಟ್ಟವರು ಬೇರ್ಯಾರೂ ಅಲ್ಲ, ಅದೇ ದಾಸನ ಜೊತೆ ಸೇರಿ ಕೊಲೆ ಆರೋಪವನ್ನ ಹೊತ್ತಂತಹ ನತದೃಷ್ಟರು, ಅದೇ ಡಿ ಗ್ಯಾಂಗ್ನ ಸದಸ್ಯರು. ದರ್ಶನ್ನ ಜೊತೆಗೆ ಇದೇ ಕೇಸಿನ ಇತರ ಐದು ಆರೋಪಿಗಳು ಇದ್ದಾರೆ. ಅನುಕುಮಾರ್, ಜಗ್ಗ ಅಲಿಯಾಸ್ ಜಗದೀಶ್, ನಾಗರಾಜ್, ಪ್ರದೋಷ್ ಮತ್ತು ಲಕ್ಷ್ಮಣ್ ದಾಸನ ಜೊತೆ ಕಂಬಿ ಎಣಿಸ್ತಾ ಇದ್ದಾರೆ. ಇವರ ಪೈಕಿ ತನ್ನ ಮ್ಯಾನೇಜರ್ ನಾಗರಾಜನ್ನ ಬಿಟ್ಟು ಉಳಿದವರಿಗೆಲ್ಲ ದಾಸ ಚಿತ್ರಹಿಂಸೆಯನ್ನ ಕೊಡ್ತಾ ಇದ್ದಾನಂತೆ. ಇವರ ಪೈಕಿ ಇಬ್ಬರು ದಾಸನ ಕಾಟಕ್ಕೆ ಬೇಸತ್ತು ತಮ್ಮನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಜೈಲಿನ ಅಧಿಕಾರಿಗಳ ಬಳಿ ಮನವಿ ಮಾಡಿದ್ದಾರಂತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.